ನಮಸ್ಕಾರ, PeepalTVಗೆ ಸ್ವಾಗತ. ನಾನು ಅಂಜನಿ. ನಾವು ಬದುಕ್ತಾ ಇರುವಂತ ಈ ಸಮಾಜ ಸದ್ಯಕ್ಕೆ ಬದುಕೋಕೆ ಯೋಗ್ಯರೇ ಅಲ್ಲದ ಅಯೋಗ್ಯರಿಂದ ತುಂಬಿ ತುಳುಕ್ತಾ ಇದೆ ಅಂತ ಅನಿಸ್ತಾ ಇದೆ. ಇಲ್ಲಿ ಪ್ರತಿನಿತ್ಯ ಹಸುಗೂಸಿನಿಂದ ಹಿಡಿದು ವಯಸ್ಸಾದ ಹೆಂಗಸರ ಮೇಲೂ ಅತ್ಯಾಚಾರ ಮಾಡುವ ಕಾಮಿಷ್ಟ್ರು ದಿನೇ ದಿನೇ ಹೆಚ್ಚಾಗ್ತಾನೆ ಇದ್ದಾರೆ. ಅತ್ಯಾಚಾರ ಸುದ್ದಿ ಇರದೇ ಇರುವಂತಹ ಪತ್ರಿಕೆಗಳಿಲ್ಲ, ಇಂತಹ ಸುದ್ದಿ ಕಿವಿಗೆ ಬೀಳದೆ ಇರುವಂತಹ ದಿನಗಳಿಲ್ಲ. ನಾವು ಬದುಕ್ತಾ ಇರುವಂತಹ ಸಮಾಜವೇ ಹೀಗೆ ಅತ್ಯಾಚಾರಿಗಳಿಂದ ತುಂಬಿ ತುಳುಕ್ತಾ ಇದೆ. ಯಾಕೆ ಹೀಗೆ ಹೇಳ್ತಿದೀವಿ ಅಂತ ನಿಮ್ಗೆಲ್ಲ ಗಾಬರಿ ಆಗ್ಬೋದು. ಆದ್ರೆ ಇದಕ್ಕೆ ನಮ್ಮಲ್ಲಿ ಸಾಕಷ್ಟು ಸಾಕ್ಷಿಗಳಿವೆ. ಬನ್ನಿ ಈ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ದಲಿತ, ದಮನಿತ, ಅವಕಾಶ ವಂಚಿತ ಸಮುದಾಯಗಳ ಹೆಣ್ಣು ಮಕ್ಕಳ ಬದುಕಂತೂ ನಿತ್ಯ ನರಕ ಆಗ್ತಾ ಇದೆ. ಈ ಅತ್ಯಾಚಾರಿಗಳು ಎಲ್ಲಿ, ಯಾರ ಮಧ್ಯೆ ಬದುಕ್ತಿದ್ದಾರೆ, ಯಾಕೆ ಸಾಮೂಹಿಕ ಅತ್ಯಾಚಾರಗಳಂತಹ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದಾವೆ ಅನ್ನೋದ್ರ ಬಗ್ಗೆ ತನಿಖೆಗಳು ನಡೆದು ಈ ಅನಾಚಾರಗಳನ್ನ ತಡೆಯುವ ನಿಟ್ಟಿನಲ್ಲಿ ತುಂಬಾ ಕೆಲಸಗಳಾಗ್ಬೇಕಿವೆ. ಆದ್ರೆ ಇದನ್ನ ತನಿಖೆ ಮಾಡಿ ಸರಿಯಾದ ಕ್ರಮ ಕೈಗೊಳ್ಳಬೇಕಾದ ವ್ಯವಸ್ಥೆಯಲ್ಲಿಯೇ ಇಂತಹ ಅತ್ಯಾಚಾರಿ ಮನಸ್ಥಿತಿಗಳಿದ್ರೆ ಆ ಸಮಾಜದ ಗತಿ ಏನು, ಹೇಗೆ ಈ ವಿಕೃತಿಗಳಿಗೆ ಕಡಿವಾಣ ಹಾಕೋದು ಸಾಧ್ಯ ಆಗತ್ತಾ ಅಂತ ಯೋಚಿಸಿದ್ರೆ ನಾಗರಿಕ ಸಮಾಜವಾಗಲು ನಾವು ಬಹಳ ಹಿಂದೆ ಉಳಿದಿದ್ದೀವಿ ಅಂತ ಅನ್ಸುತ್ತೆ. ಯಾಕೆ ಬರೀ ಅತ್ಯಾಚಾರಗಳ ಬಗ್ಗೆ ಸುದ್ದಿ ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು. ಆದ್ರೆ ಇಲ್ಲಿ ಪ್ರತಿನಿತ್ಯ ಇಂಥದ್ದೇ ಘಟನೆಗಳು ನಡೀತಾ ಇವೆ. ಈ ಸಮಾಜದ ಕನ್ನಡಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಮಾಧ್ಯಮವಾಗಿ ನಾವು ಇಂತಹ ಕೃತ್ಯಗಳನ್ನ ಸಮಾಜದ ಮುಂದೆ ಇಡ್ಲೇಬೇಕಾಗಿದೆ. ಇನ್ನು ಮೊನ್ನೆಯಷ್ಟೇ ಯಾದಗಿರಿಯಲ್ಲಿ ಅಲೆಮಾರಿ ಬುಡ್ಗಾ ಜಂಗಮ ಸಮುದಾಯದ ಇಬ್ಬರು ಹೆಣ್ಣು ಮಕ್ಕಳನ್ನ ಚಿಂದಿ ಆಯೋಕೆ ಹೋದಾಗ ಅತ್ಯಾಚಾರ ಮಾಡಿ ಕೊಂದು ಕೆರೆಗೆ ಎಸೆದಿದ್ದಾರೆ. ಇದನ್ನ ನಿಜಕ್ಕೂ ನಾಗರಿಕ ಸಮಾಜ ಅನ್ಬೇಕಾ? ಹಾಗೆ ಕರೆಸಿಕೊಳ್ಳೋಕೆ ಇಂತಹ ಅತ್ಯಾಚಾರಿ ಸಮಾಜಕ್ಕೆ ಇರೋ ಯೋಗ್ಯತೆ ಆದ್ರೂ ಏನು ಅಂತ ನಾವೆಲ್ಲ ಪ್ರಶ್ನೆ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ನಾವು ಬದುಕ್ತಾ ಇರುವಂತಹ ಇದೇ ಸಮಾಜದಲ್ಲಿ ಈ ಕ್ರಿಮಿಗಳು ಸಹ ಜೀವಿಸ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಚಿಂದಿ ಹಾಯಲು ಹೋಗಿದಂತಹ ಇಬ್ಬರು ಯುವತಿಯರು ಶವವಾಗಿ ಪತ್ತೆಯಾಗಿದ್ದಾರೆ. ಫೆಬ್ರವರಿ 12ರಂದು ನೀಲಹಳ್ಳಿ ಗ್ರಾಮದ ಕೆರೆಯಲ್ಲಿ ಈ ಶವಗಳು ಪತ್ತೆಯಾಗಿದ್ದು, ದುಷ್ಕರ್ಮಿಗಳು ಅಲೆಮಾರಿ ಬುಡ್ಗಾ ಜಂಗಮ ಜಾತಿಗೆ ಸೇರಿದ 19 ವರ್ಷದ ಶ್ಯಾಮಮ್ಮ ಹುಸೇನಪ್ಪ ಸಿರಿಗಿರಿ ಮತ್ತು ಕೇವಲ 15 ವರ್ಷದ ವಯಸ್ಸಿನ ಮತ್ತೊಬ್ಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರವನ್ನು ನಡೆಸಿ ಅಮಾನುಷವಾಗಿ ಕೊಂದು ಸಮೀಪದ ಕೆರೆಗೆ ಎಸೆದಿದ್ದಾರೆ. ಇನ್ನು ಮಕ್ಕಳನ್ನು ಕಳೆದುಕೊಂಡ ಬಡ ಕುಟುಂಬಗಳಿಗೆ ಅಪರಿಚಿತ ವ್ಯಕ್ತಿಗಳು ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಈ ಬಗ್ಗೆ ಕೇಸ್ ದಾಖಲಿಸದಂತೆ ಎದುರಿಸಿದ್ದಾರೆ. ಮಕ್ಕಳ ಸಾವಿನಿಂದ ಕಂಗಾಲಾಗಿರುವಂತಹ ಕುಟುಂಬಗಳು ಇತ್ತ ದುಷ್ಕರ್ಮಿಗಳ ಬೆದರಿಕೆಯಿಂದ ಭಯದಲ್ಲೇ ಬದುಕ್ತಾ ಇದ್ದಾರೆ. ಈ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಕರ್ನಾಟಕ ಅಲೆಮಾರಿ ಬೇಡ ಬುಡ್ಗ ಜಂಗಮ ಹಕ್ಕುಗಳ ಹೋರಾಟ ಸಮಿತಿ ಸೇರಿದಂತೆ ವಿವಿಧ ದಲಿತ ಪರ ಪ್ರಗತಿಪರ ಸಂಘಟನೆಗಳಿಂದ ಯಾದಗಿರಿಯಲ್ಲಿ ಹೋರಾಟ ನಡೆಸಿದ್ದಾರೆ. ಸಾಲದಕ್ಕೆ ಯಾದಗಿರಿಯ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವೃತ್ತದಿಂದ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆಯನ್ನ ಮಾಡಿ ಆರೋಪಿಗಳನ್ನ ಬಂಧಿಸುವಂತೆ, ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸುವಂತೆ ಮನವಿಯನ್ನ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಫೆಬ್ರವರಿ 25ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲೂ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಯಾದಗಿರಿಯ ಇಬ್ಬರು ಅಪ್ರಾಪ್ತ ಯುವತಿಯರಿಗೆ ನ್ಯಾಯ ಸಿಗಲೇಬೇಕು. ಯಾದಗಿರಿಯಲ್ಲಿ ಆದ ಅತ್ಯಾಚಾರಕ್ಕೆ ನ್ಯಾಯ ಸಿಗಲೇಬೇಕು. ಮಿಸ್ಟರ್ ಸಿಎಂ ಹೇಳಿ, ಇದೇನ ನಿಮ್ಮ ಮಹಿಳಾ ಸಬಲೀಕರಣ?
ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಮತ್ತೊಂದು ಘಟನೆ ಜಾರ್ಖಂಡ್ನಲ್ಲಿ ನಡೆದಿದೆ. ಫೆಬ್ರವರಿ 21ರಂದು ತಡರಾತ್ರಿ ಸುಮಾರು 18 ದುಷ್ಕರ್ಮಿಗಳು ಮೂವರು ಅಪ್ರಾಪ್ತ ಆದಿವಾಸಿ ಬಾಲಕಿಯರ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ನಡೆಸಿದ್ದಾರೆ. ಜಾರ್ಖಂಡ್ನ ಹುಲಿಹಾಟು ಗ್ರಾಮದ ಕುಂಟಿಯಾ ರಾನಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಆರೋಪಿಗಳೆಲ್ಲರೂ ಅಪ್ರಾಪ್ತ ಬಾಲಕರಾಗಿರೋದು ಮತ್ತೊಂದು ಆಘಾತಕಾರಿ ವಿಚಾರ. ಹುಲಿಹಾಟುವಿನಿಂದ ನಿಚಿತ್ಪುರಕ್ಕೆ ಹೋಗುವ ದಾರಿಯಲ್ಲಿ ಕರೋ ನದಿಯ ಬಳಿ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿ ಮನೆಗೆ ಹಿಂತಿರುಗ್ತಾ ಇದ್ದಂತಹ 5 ಹುಡುಗಿಯರನ್ನ 18 ಅಪ್ರಾಪ್ತ ಬಾಲಕರು ದಾರಿಯಲ್ಲಿ ತಡೆದಿದ್ದಾರೆ. ಅವರಲ್ಲಿ ಕೆಲವರು ಮೂವರು ಹುಡುಗಿಯರ ಮೇಲೆ ಒಬ್ಬೊಬ್ಬರಾಗಿ ಅತ್ಯಾಚಾರವನ್ನ ಮಾಡಿದ್ದಾರೆ ಅಂತ ಅಲ್ಲಿನ ಪೊಲೀಸರು ಮಾಹಿತಿಯನ್ನ ನೀಡಿದ್ದಾರೆ. ಇಷ್ಟೇ ಅಲ್ಲದೆ ಈ ಘಟನೆ ಬಗ್ಗೆ ಯಾರಿಗೂ ಹೇಳ್ಬಾರ್ದು ಅಂತ ಈ ಪುಂಡು ಪೋಖ್ರಿಗಳು ಬೆದರಿಕೆಯನ್ನು ಹಾಕಿದ್ದಾರೆ. ಈ ಪ್ರಕರಣದಲ್ಲಿ 18 ಆರೋಪಿ ಅಪ್ರಾಪ್ತ ವಯಸ್ಕರನ್ನ ಬಂಧಿಸಲಾಗಿದೆ ಅಂತ ಈ ಬಗ್ಗೆ ವಿಚಾರಣೆಯನ್ನು ನಡೆಸಲಾಗ್ತಿದೆ ಅಂತ ಕುಂಟಿ SP Aman Kumar ಹೇಳಿದ್ದಾರೆ. ಇಂತಹವರ ಮನಸ್ಥಿತಿಗಳು ರೂಪುಗೊಂಡ ಸಮಾಜದ ಬಗ್ಗೆ ನಿಜಕ್ಕೂ ಆತಂಕ ಆಗತ್ತೆ. ಇನ್ನು ನಾವು ಬದುಕೋ ಸಮಾಜವನ್ನ ರೂಪಿಸಬೇಕಾಗಿರುವಂತಹ ಶಾಲೆ ಶಿಕ್ಷಣ ಸಂಸ್ಥೆಗಳು ಹೆಣ್ಣು ಮಕ್ಕಳಿಗೆ ಸೇಫ್ ಆಗಿವೆಯಾ ಅಂತ ನೋಡಿದ್ರೆ ಖಂಡಿತ ಸೇಫ್ ಅಲ್ಲ. ಅಲ್ಲೂ ಸಹ ಇಂಥದ್ದೇ ಅತ್ಯಾಚಾರಿ ಮನಸ್ಥಿತಿಗಳು ತುಂಬಿವೆ ಅಂತ ಹೇಳ್ಬಹುದು. ಈ ಮಾತಿಗೆ ಸಾಕ್ಷಿ ಅನ್ನೋ ಹಾಗೆ ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆದಿದೆ. ಕೃಷ್ಣಗಿರಿ ಜಿಲ್ಲೆಯ ನಕಲಿ NCC ಶಿಬಿರಗಳಲ್ಲಿ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದ್ದು, ಪ್ರಕರಣ ಬೆಳಕಿಗೆ ಬಂದ 6 ತಿಂಗಳ ನಂತರ 3 ಶಿಕ್ಷಕರನ್ನ ಬಂಧಿಸಲಾಗಿದೆ. ಈ ಶಿಬಿರದಲ್ಲಿ 13 ವರ್ಷದ ವಿದ್ಯಾರ್ಥಿನಿಯ ಮೇಲೆ ಶಿಕ್ಷಕರೇ ಅತ್ಯಾಚಾರವನ್ನ ನಡೆಸಿದ್ದಾರೆ. ಇಂತಹ ವಿಕೃತರಿಗೆ ಮರಣದಂಡನೆ ವಿಧಿಸಬೇಕು ಅಂತ ಬಾಲಕಿಯ ಸಂಬಂಧಿಕರು ಶಾಲೆಯ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇದಕ್ಕಿಂತ ವಿಚಿತ್ರ ವಿಕೃತ ಘಟನೆಯೊಂದು ನಮ್ಮ ಬೆಂಗಳೂರಿನ ಬೊಮ್ಮನಹಳ್ಳಿ ಠಾಣೆಯಲ್ಲಿ ನಡೆದಿದೆ. ತನ್ನ ಮೇಲಾದ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ದೂರು ನೀಡೋಕೆ ಬಂದಿದ್ದ 17 ವರ್ಷದ ಸಂತ್ರಸ್ತೆಯ ಮೇಲೆ ಪೊಲೀಸ್ ಕಾನ್ಸ್ಟೇಬಲ್ ಸೇರಿ ಇಬ್ಬರು ಅತ್ಯಾಚಾರ ನಡೆಸಿರುವ ಆಘಾತಕಾರಿ ಪ್ರಕರಣ ಬೆಳಕಿಗೆ ಬಂದಿದೆ. 17 ವರ್ಷದ ಸಂತ್ರಸ್ತೆಯ ತಾಯಿ ನೀಡಿದ ದೂರು ಆಧರಿಸಿ ಬೊಮ್ಮನಹಳ್ಳಿ ಠಾಣೆ ಕಾನ್ಸ್ಟೇಬಲ್ ಅರುಣ್ ತೊಣೆಪ್ಪ ಹಾಗೂ ಸಂತ್ರಸ್ತೆಯ ಸ್ನೇಹಿತರನ್ನ ಬಂಧಿಸಿರುವ ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ನೋಡಿ, ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಗಳನ್ನು ತಡಿಬೇಕಾದ ಪೊಲೀಸ್ ವ್ಯವಸ್ಥೆಯಲ್ಲಿ ಇಂತಹ ಹುಳಗಳಿದ್ದಾಗ ಅನ್ಯಾಯಕ್ಕೊಳಗಾದ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದಾದ್ರೂ ಹೇಗೆ? ಇಡೀ ಸಮಾಜ ಇಂತಹ ವಿಕೃತ ಅತ್ಯಾಚಾರಗಳಿಂದಲೇ ತುಂಬಿ ತುಳುಕ್ತಾ ಇದೆ. ಅತ್ಯಾಚಾರ ಅನಾಚಾರಗಳಿಗೆ ಮಾಡಲಾಗಿರುವಂತಹ ಉತ್ತರ ಪ್ರದೇಶದಲ್ಲಿ ಇಂತಹ ಕೃತ್ಯಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಇಲ್ಲಿ ಹುಟ್ಟುವಂತ ಮಕ್ಕಳಿಂದ ಹಿಡಿದು ಶಾಲೆಗೆ ಹೋಗೋ, ಕಾಲೇಜಿಗೆ ಹೋಗೋ ವಿದ್ಯಾರ್ಥಿನಿಯರು ಸೇಫ್ ಅಲ್ಲ. ಇದೇ ಫೆಬ್ರವರಿ 21ರಂದು ಕಾಲೇಜಿನಿಂದ ಮನೆಗೆ ಹಿಂತಿರುಗ್ತಾ ಇದ್ದಂತಹ 17 ವರ್ಷದ ಬಾಲಕಿಗೆ ಬೈಕ್ನಲ್ಲಿ ಲಿಫ್ಟ್ ನೀಡಿದ ವ್ಯಕ್ತಿಯೊಬ್ಬ ಅತ್ಯಾಚಾರ ಎಸಗಿರುವ ಘಟನೆ ಉತ್ತರ ಪ್ರದೇಶದ ಮುಜಫರ್ ನಗರ ಜಿಲ್ಲೆಯಲ್ಲಿ ನಡೆದಿದೆ. ಅತ್ಯಾಚಾರಕ್ಕೆ ಒಳಗಾಗಿರುವಂತಹ ಬಾಲಕಿ ಬಿಟೆಕ್ ವಿದ್ಯಾರ್ಥಿನಿ ಅಂತ ಪೊಲೀಸರು ತಿಳಿಸಿದ್ದಾರೆ. ಆರೋಪಿ ಮತ್ತು ಕೃತ್ಯ ಎಸಗಲು ಆತನಿಗೆ ಸಹಾಯ ಮಾಡಿದ ಆತನ ಮೂವರು ಸ್ನೇಹಿತರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಅಂದಹಾಗೆ ನಮ್ಮ ಬಿಜೆಪಿಯ ನಾಯಕರು ಕರ್ನಾಟಕವನ್ನ ಉತ್ತರ ಪ್ರದೇಶ ಮಾಡೆಲ್ ರೀತಿ ತಯಾರಿಸ್ತೇವೆ ಅಂತ ಹೇಳಿದ್ದದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಅತ್ಯಾಚಾರ, ಅನಾಚಾರ, ಡ್ರಗ್ಸ್ ಎಲ್ಲದಕ್ಕೂ ಮಾಡಲಾಗಿರುವಂತಹ ಅದೇ ಉತ್ತರ ಪ್ರದೇಶದ ಮಾಡೆಲ್ ಇದೀಗ ಕರ್ನಾಟಕದಲ್ಲೂ ಬಂದಿದೆ ಅಂತಲೇ ಹೇಳ್ಬಹುದು. ಯಾಕಂದ್ರೆ ಉತ್ತರ ಪ್ರದೇಶದಂತೆಯೇ ಇದೀಗ ದೇಶದೆಲ್ಲೆಡೆ ಅತ್ಯಾಚಾರ ಅನಾಚಾರಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಇದಕ್ಕೆ ನಮ್ಮ ಕರ್ನಾಟಕವೂ ಹೊರತಾಗಿಲ್ಲ. ಮೊನ್ನೆಯಷ್ಟೇ ಬೆಂಗಳೂರಿನ ಕೋರಮಂಗಲದಲ್ಲಿ ಇಂಥದೇ ಘಟನೆಯೊಂದು ನಡೆದು ಹೋಗಿದೆ. ಪರಿಚಿತ ವ್ಯಕ್ತಿಯೇ ವಿವಾಹಿತ ಮಹಿಳೆಯನ್ನ ಖಾಸಗಿ ಹೋಟೆಲ್ನ ಟೆರೆಸ್ಗೆ ಕರೆದೊಯ್ದು ಇತರ ಮೂವರು ಸ್ನೇಹಿತರೊಂದಿಗೆ ಸೇರಿ ಅತ್ಯಾಚಾರವನ್ನ ನಡೆಸಿದ್ದಾರೆ. ಈ ಬಗ್ಗೆ ಸಂತ್ರಸ್ತೆ ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಪೊಲೀಸರು ಪ್ರಕರಣದ ತನಿಖೆಯನ್ನ ಮುಂದುವರಿಸಿದ್ದಾರೆ. ಇವಿಷ್ಟೇ ಅಲ್ಲ, ಇಂತಹ ಸಾವಿರಾರು ಘಟನೆಗಳು ನಿತ್ಯ ಸುದ್ದಿ ಆಗ್ತಾನೆ ಇದೆ. ಇನ್ನು ಸುದ್ದಿಯಾಗದ ಎಷ್ಟೋ ಘಟನೆಗಳು ಮುಚ್ಚಿ ಹೋಗ್ತಾ ಇವೆ. ಸ್ನೇಹಿತರ ಜೊತೆ ಸೇರಿ ಇಂತಹ ಅನಾಚಾರಕ್ಕೆ ಮುಂದಾಗೋ ಮನಸ್ಥಿತಿಗಳು ರೂಪು ಪಡೆಯೋದು ಎಲ್ಲಿ, ಹೇಗೆ? ಇವರು ತಾವು ಬದುಕೋ ಸಮಾಜದಲ್ಲಿ, ಕುಟುಂಬದಲ್ಲಿ, ತಮ್ಮದೇ ಮನೆಗಳಲ್ಲಿ ಮಹಿಳೆಯರ ಜೊತೆ ಹೇಗೆ ವರ್ತಿಸ್ಬೋದು ಅಂತ ಯೋಚಿಸೋಕೆ ಭಯ ಆಗತ್ತೆ. ಸಮಾಜ ಈ ರೀತಿಯ ಅಧೋಗತಿ ತಲುಪ್ತಾ ಇದ್ರು ಅದಕ್ಕೆ ಪರಿಹಾರ ಸೂಚಿಸಬೇಕಾದ, ಕಾನೂನು ಕ್ರಮಗಳನ್ನ ಕೈಗೊಳ್ಬೇಕಾದ ಸರ್ಕಾರ, ಅಧಿಕಾರಿ ವರ್ಗಗಳು ಜಾತ್ರೆ ಸಮಾರಂಭಗಳಲ್ಲಿ ಬ್ಯುಸಿಯಾಗಿ ಧರ್ಮದ ಬಿಸ್ನೆಸ್ನಲ್ಲಿ ಕೋಟಿ ಕೋಟಿ ಲಾಭ ಗಳಿಸೋದ್ರ ಕಡೆ ಗಮನ ಹರಿಸ್ತಾ ಇದ್ದಾರೆ. ಕೊನೆಗೆ ಒಂದು ಸಮಾಜವಾಗಿ ಬದುಕಬೇಕಾಗಿರುವಂತ ನಾವೆಲ್ಲರೂ ಇಂತಹ ಘಟನೆಗಳಿಗೆ ಹೊಣೆಯನ್ನ ಹೊರಲೇಬೇಕಾಗಿದೆ. ಯಾಕಂದ್ರೆ ಇದೇ ಸಮಾಜದ ರೀತಿ ನೀತಿಗಳೇ ಈ ಅತ್ಯಾಚಾರಿ ಮನಸ್ಥಿತಿಗಳನ್ನ ರೂಪಿಸ್ತಾ ಇವೆ ಅಂತಂದ್ರೆ ನಿಜಕ್ಕೂ ತಪ್ಪಾಗಲ್ಲ. ಎಲ್ಲಾದ್ರೂ ಹೀಗೆ ಮಹಿಳೆಯರ ಮೇಲೆ ಅತ್ಯಾಚಾರ, ಲೈಂಗಿಕ ಕಿರುಕುಳ ಆಯ್ತು ಅಂತ ಹೇಳಿದ್ರೆ ಆಕೆಯ ನಡತೆಯ ಬಗ್ಗೆ, ಆಕೆ ಆಗುವ ಬಟ್ಟೆಗಳ ಬಗ್ಗೆ ಬೆಟ್ಟು ತೋರಿಸೋ ಸಮಾಜದ ಮನಸ್ಥಿತಿ ತುಂಬಾ ಬದಲಾಗಬೇಕಾಗಿದೆ. ಹಾಗಾಗಿ ಹೆಣ್ಣು ಮಕ್ಕಳ ಬಗ್ಗೆ ಮನುವಾದಿಗಳ ರೀತಿ ಯೋಚಿಸದೆ ಅವರು ನಮ್ಮ ಸಹಜೀವಿಗಳು, ಇಲ್ಲಿ ಸುಂದರವಾಗಿ ಬದುಕೋದೇ ಎಲ್ಲರ ಬದುಕಿನ ಗಮ್ಯ ಅನ್ನೋ ನಾಗರಿಕತೆ ನಮ್ಮೊಳಗೂ ಬರಬೇಕಾಗಿದೆ. ಹೆಣ್ಣು ಮಕ್ಕಳನ್ನು ತಮ್ಮಂತೆ ಸಮಾನರು ಅಂತ ಪರಿಗಣಿಸೋ, ಆಕೆಯನ್ನ ಬಹಳ ರೆಸ್ಪೆಕ್ಟ್ ಮಾಡುವಂತಹ ಕೆಲ ಗಂಡಸರು ಇದ್ದಾರೆ. ಅಂತಹವರು ಅವರ ಸಮಾಜದ, ಅವರ ಸುತ್ತಮುತ್ತಲಿನ ಮನಸ್ಥಿತಿಗಳನ್ನ ಬದಲಿಸುವ ಅನಿವಾರ್ಯತೆಯೂ ಇದೆ. ನಮ್ಮ ಮನೆಯ ಗಂಡು ಮಕ್ಕಳಿಗೆ ಹೆಚ್ಚೆಚ್ಚು ಮಾನವೀಯತೆಯನ್ನು ಕಲಿಸ್ಬೇಕಾಗಿರೋದು ಈ ಕಾಲದ ತುರ್ತು ಅಂತ ನೋಡ್ಬೇಕಾಗಿದೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನೋಡ್ತಾ ಇರಿ PeepalTV.